ಈ ಈ ಸಲದ ನಾವು ರಕ್ಷಾಬಂಧನ ಮಾಡಿದ್ದೇವೆ. ಸೊ ಅದು ನಮ್ಮ ದಕ್ಷಿಣ ಕನ್ನಡದಲ್ಲಿ ಬೆಳೆಯುವಂತ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬೆಳೆಯುವಂತ ನಮ್ಮ ತೆಂಗು ಏನಿದೆ, ಆ ತೆಂಗಿನ ನಾರಿಂದ ನಾವು ಅದನ್ನು ಆಂಗ್ಲ ಭಾಷೆಯಲ್ಲಿ ಕೋಕೋಪೀಟ್ ಅಂತ ಹೇಳ್ತೇವೆ. ಸೊ ಈ ಕೋಕೋಪೀಟಿನ ಡೈಸ್ಗಳನ್ನು ಮಾಡಿ ಅದರಲ್ಲಿರುವಂತ ಅದಕ್ಕೆ ನಮ್ಮ ರಕ್ಷಾಬಂಧನದ ಕಾಟನ್ನಿನ ಅಂದ್ರೆ ಹತ್ತಿಯ ದಾರವನ್ನು ಬಳಸಿ ಅದರಿಂದ ನಾವು ರಕ್ಷಾಬಂಧನವನ್ನು ಮಾಡಿದ್ದೇವೆ. ನಮ್ಮ ಮುಂಚಿನಲ್ಲೂ ಆ, ನಮ್ಮ ಪದ್ಧತಿ ಏನಂದ್ರೆ ಅದರಲ್ಲಿ ಒಂದು ಬೆಳೆಯುವಂತ ಆ, ರೀತಿಯಲ್ಲಿ ಅಂದ್ರೆ ಅದರಲ್ಲಿ ಬೀಜಗಳನ್ನು ನಾವು ಆಡ್ ಮಾಡಿರ್ತೀವಿ. ಸೊ ಅದನ್ನು ನೀವು ಬಳಸಿದ ಮೇಲೆ ದಾರ ನಮ್ಮ ಕೈಯಲ್ಲಿರುತ್ತೆ. ಆ ರಕ್ಷಾಬಂಧನದ ಕೋಕೋಪೀಟ್ ಅನ್ನು ತೆಗೆದು ನೀವು ಅದನ್ನು ಒಂದು ಚ- ಚಿಕ್ಕ ಒಂದು ವಸ್ತುವಲ್ಲಿ ಅಥವಾ ಒಂದು ಟ್ರೇ ಇಟ್ಟು ಅದನ್ನು ನೀರ್ ಹಾಕಿದ್ರೆ ಅದರಲ್ಲೇ ಆ ಬೀಜಗಳು ಬೆಳೆದು ದೊಡ್ಡ ಸಸಿ ಆಗುತ್ತೆ. ಸೊ ಆ ಸಸಿಗಳನ್ನು ತೆಗೆದು ಮತ್ತೆ ಬೇರೆ ಕಡೆ ಅದನ್ನು ನೆಡುವಂತದ್ದು ನಮ್ಮ ಈ ಸಲದ ರಕ್ಷಾಬಂಧನದ ವಿಶೇಷತೆ. ಸೊ ಇದರಲ್ಲಿ ನಾವು ತರಕಾರಿ ಬೀಜಗಳು, ಉದಾಹರಣೆ ನಮ್ಮ ಸೌತೆ ಆಗಿರ್ಬೋದು ಅಥವಾ ಅರಿವೆ ಆಗಿರ್ಬೋದು, ಟೊಮ್ಯಾಟೊ, ಮೆಣಸು, ಆ, ಈ ತರ ಬೇರೆ ಬೇರೆ ಆ, ಆದಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅದರಲ್ಲಿ ಬೀಜಗಳು ಎಷ್ಟು ಸೇರ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಷ್ಟನ್ನು ನಾವು ಅದರಲ್ಲಿ ಆಡ್ ಮಾಡಿದ್ದೇವೆ. ಸೊ ಬಳಕೆ ಆದ್ಮೇಲೆ ನಮ್ಮ ಅಣ್ಣ ತಂಗಿಯ ಬಾಂಧವ್ಯವನ್ನು ಒಂದು ಗಿಡವಾಗಿ ರೂಪದಲ್ಲಿ ಅದನ್ನು ಬೆಳೆಸುವಂತ ನಮ್ಮ ಒಂದು ಪ್ರಯತ್ನ ಆಗಿದೆ. ನಾವು ಏನ್ ನಂಬ್ತೀವಿ ಅಂದ್ರೆ, ಆ, ನಮ್ಮ ಮುಂಚಿಂದ ನಮ್ಮ ಹಿ- ನಮ್ಮ ಆ, ತಾತ ಮುತ್ತಾತ ಇವರಿಂದ ನಾವು ನೋಡಿದ್ರೆ ಈ ಎಲ್ಲ ಹಬ್ಬಗಳು ಹುಟ್ಟಿದ್ದೇ ಆ ಆ ಮೂಲದಿಂದ. ಸೊ ಅವರು ಯಾವತ್ತು ಪ್ಲಾಸ್ಟಿಕ್ ಅನ್ನು ಅಥವಾ ಪರಿಸರಕ್ಕೆ ಹಾನಿ ಮಾಡುವಂತ ವಸ್ತುಗಳನ್ನು ಬಳಸಿ ಯಾವ ಹಬ್ಬಗಳನ್ನು ಮಾಡ್ತಾ ಇರ್ಲಿಲ್ಲ. ಸೊ ನಮ್ಮ ಏನು ಮೂಲ ಏನಿದೆ, ಮೂಲ ಏನಂದ್ರೆ ಅದು ಪರಿಸರ ಸ್ನೇಹಿಯಾದಂಥದ್ದೇ. ಸೊ ನಾವು ಆ ಪದ್ಧತಿಯನ್ನು ಉಳಿಬೇಕು. ಪ್ಲಾಸ್ಟಿಕ್ ಅನ್ನು ನಮ್ಮ ಪ್ರೀತಿ ಬಾಂಧವ್ಯದ ಮಧ್ಯೆ ಆ ಪ್ಲಾಸ್ಟಿಕ್ ಎನ್ನುವಂಥದ್ದು ಬರಬಾರದು ಅನ್ನುವ ನಿಟ್ಟಿನಲ್ಲಿ ನಾವೊಂದು ಪೂರಕವಾದಂತ ಪ್ರಯತ್ನವನ್ನು ಮಾಡಿದ್ದೇವೆ. ಇದು ಆ ಲಾಭಕ್ಕೋಸ್ಕರ ಅಥವಾ ದುಡ್ಡು ಮಾಡುವ ಉದ್ದೇಶ ಅಲ್ಲ, ಇದು ಜನಜಾಗೃತಿ ಆಗ್ಬೇಕು, ಜನರಲ್ಲಿ ಒಂದು ಆಲ್ಟರ್ನೇಟಿವ್ ವ್ಯವಸ್ಥೆ ಆಗ್ಬೇಕನ್ನೋ ಉದ್ದೇಶದಿಂದ ನಾವು ಇದನ್ನು ಮಾಡ್ಕೊಂಡು ಬಂದಿದ್ದೇವೆ.
ಈ ಸಲದ ರಕ್ಷಾಬಂಧನವು ನಾವು ಪರಿಸರ ಆ, ಸ್ನೇಹಿ ಮಾಡಿದ್ರಿಂದ ಇದನ್ನು ಆ, ನಾವು Facebook ಮೂಲಕ, ಅದೇ ರೀತಿ Instagram ಮೂಲಕ ಹಾಗೂ ನಾವು YouTube ಮೂಲಕನೂ ಇದನ್ನು ಜನರಿಗೆ ತಲುಪಿಸ್ತಾ ಇದ್ದೇವೆ. ಆ, ಅದೇ ರೀತಿ ಆ, ನಮ್ ಆ, ನಮ್ಮೊಂದಿಗೆ ಆ, ಹಲವು ವರ್ಷಗಳಿಂದ ಆ, ನಮ್ಮ ಈ ಪ್ರಾಡಕ್ಟ್ಸ್ಗಳನ್ನು ಅವರು ಆ, ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಆಗಿ ತಗೊಂಡು ಇದನ್ನು ಮುಂದಕ್ಕೆ ಆ, ಅವರು ನಮ್ಮಲ್ಲಿ ನಮಗೆ ಸಪೋರ್ಟ್ ಮಾಡಿದವರು ಇ- ಇಂದಿಗೂ ನಮ್ಮಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಈ ತರ ನಮ್ಮ ಆ, ನಾವು ಈ ತರ ಈ ಪರಿಸ ಪರಿಸರ ಸ್ನೇಹಿ ರಾಖಿಗಳನ್ನು ನಾವು ಮಾರುಕಟ್ಟೆಗೆ ತಂದಿದ್ದೇವೆ. ಎಸ್, ಈ ಸಲ ಒಳ್ಳೆ ರೆಸ್ಪಾನ್ಸ್ ಇದೆ. ಯಾಕಂದ್ರೆ ಆ, ಎ- ಇನ್ನೂ ಇನ್ನೋವೇಟಿವ್ ಆಗಿದೆ ಈ ಸಲ. ಸೊ ಜನರಲ್ಲಿ ಇವಾಗ ಈ ತರಕಾರಿ ಬೆಳೆಸುವ ಆಗಿರ್ಬೋದು, ಹೂ ಗಿಡಗಳನ್ನು ಆ, ಆ, ಜಾಸ್ತಿಯಾಗಿ ಮನೆಯಲ್ಲಿ ಬೆಳೆಸುವಂತದ್ದು ಆಗಿರ್ಬೋದು, ಇದು ಸ್ವಲ್ಪ ಜಾಸ್ತಿ ಆಗಿದೆ. ಸೊ ಆ ರೀತಿಯಲ್ಲಿ ಆ, ನಮ್ಮ ಈ ಪ್ರಾಡಕ್ಟ್ ಅವರಿಗೊಂದು ವಿಭಿನ್ನ ಒಂದು ಪ್ರಾಡಕ್ಟ್ ಆಗಿದೆ. ಸೊ ಅದಕ್ಕೋಸ್ಕರ ಅದರ ಮಾರುಕಟ್ಟೆ ಒಳ್ಳೇದಾಗಿದೆ.